ಎಲ್ಲರಿಗೂ ನಮಸ್ಕಾರ. ನವೆಂಬರ್‌ನಲ್ಲಿ ಪ್ರಿಯಾಂಕ್ ಖರ್ಗೆಗೆ ಡಿಸಿಎಂ ಸ್ಥಾನ ಕೊಡ್ತಾರಾ? ಇದೇನಿದು ಹೊಸ ಚರ್ಚೆ ಅಂದ್ರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತೊಮ್ಮೆ ಮುಖ್ಯಮಂತ್ರಿ ಬದಲಾವಣೆಯ ಚರ್ಚೆ ತೀವ್ರ ಸ್ವರೂಪವನ್ನು ಪಡೆದುಕೊಂಡಿದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ್ನಿಂದಲೂ ನಿಮಗೆಲ್ಲ ಗೊತ್ತಿರೋ ಹಾಗೆ ಪವರ್ ಶೇರಿಂಗ್ ಸದ್ದು ಮಾಡ್ತಾನೆ ಇದ್ದಾರೆ. ಆದ್ರೆ ಎರಡು ವರ್ಷವಾದರೂ ಈ ಬಗ್ಗೆ ಕಾಂಗ್ರೆಸ್ ಹೈಕಮಾಂಡ್ ಯಾವುದೇ ಒಂದು ಕ್ಲಾರಿಟಿನ ಕೊಟ್ಟಿಲ್ಲ. ಈ ಗೊಂದಲಕ್ಕೆ ತೆರೆಯ ಒಂದು ತೆರೆ ಎಳಿಬೇಕಾದ ಕಾಂಗ್ರೆಸ್ನ ಎಐಸಿಸಿಸಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಸಹ ಕೆಲವೊಂದು ಪ್ರಶ್ನೆಗಳಿಗೆ ಅಂದ್ರೆ ಮೌನಕ್ಕೆ ಶರಣಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ನವೆಂಬರ್‌ನಲ್ಲಿ ಮುಖ್ಯಮಂತ್ರಿ ಬದಲಾವಣೆ, ಸಚಿವ ಸಂಪುಟ ಪುನರಚನೆ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ನೂತನ ಸಾರಥಿ ಆಯ್ಕೆ, ಹೀಗೆ ಸಾಲು ಸಾಲು ಚರ್ಚೆಗಳು, ಸಾಲು ಸಾಲು ಪ್ರಶ್ನೆಗಳು ಬರ್ತಾನೆ ಇದೆ. ಈ ನಡುವೆ ನವೆಂಬರ್‌ನಲ್ಲಿ ಎಐಸಿಸಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಪುತ್ರ Priyank Kharge ಅವರು ಉಪಮುಖ್ಯ ಉಪಮುಖ್ಯಮಂತ್ರಿ ಆಗ್ತಾರೆ ಎಂಬ ಗುಸುಗುಸು ಕೈಪಾಳ್ಯದಲ್ಲಿ ಒಂದು ಕೇಳಿ ಬರ್ತಾ ಇದೆ. ಈ ಎಲ್ಲಾ ಚರ್ಚೆಗಳು ಸದ್ಯ ಕರ್ನಾಟಕದ ಒಂದು ಕಾಂಗ್ರೆಸ್ನೊಳಗೆ ನೂರಾರು ಪ್ರಶ್ನೆಗಳನ್ನ ಹುಟ್ಟಾಕಿದೆ. ಇನ್ನು ಮುಖ್ಯಮಂತ್ರಿ Siddaramaiah ಹಾಗೂ ಉಪಮುಖ್ಯಮಂತ್ರಿ DK Shivakumar ಅವರ ನಡುವಿನ ಕೋಲ್ಡ್ ವಾರ್ ಅನ್ನು ಮತ್ತಷ್ಟು ತೀವ್ರಗೊಳಿಸಿದೆ. ಹಾಗಾದ್ರೆ ಖರ್ಗೆ ಅವರ ಮೌನದ ಹಿಂದಿನ ಮರ್ಮ ಮರ್ಮ ಏನಾದ್ರೂ ಇದೆಯಾ? ಸಿದ್ದು ಡಿಕೆಶಿ ನಡುವೆ ಅಧಿಕಾರ ಚಟಾಪಟಿಯ ಮುಂದಿನ ನಡೆಯ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಿದೆ. ಆ, ಒಂದು ಕಾಂಗ್ರೆಸ್ನ ಎಂ ಎಲ್ ಎ ಅಥವಾ ಎಂ ಕೆಲವೊಂದು ಆ ಕಾಂಗ್ರೆಸ್ ಪಕ್ಷದ ಇವು ಆ ಒಂದು ಪಕ್ಷಕ್ಕೆ ಸೇರಿದವರೇ ಕೂಡ ಆ ಒಂದು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಒಂದು ಫ್ರೀ ಬ ಒಂದು ಯಾವುದೇ ಒಂದು ಇವರು ಕೊಟ್ಟಿರೋ ಫ್ರೀ ಸ್ಕೀಮ್ ಬಗ್ಗೆ ಆಗಿರ್ಬೋದು, ಈ ರೀತಿ ಅನೇಕ ಚರ್ಚೆಗಳು ಸ್ಥಾನಕ್ಕೆ ರಿಲೇಟೆಡ್ ಆಗಿರ್ಬೋದು ಅಥವಾ ಒಂದು ಫ್ರೀ ಕೊಟ್ಟಿರೋ ಸ್ಕೀಮ್ ಬಗ್ಗೆ ಆಗಿರ್ಬೋದು, ಅನೇಕ ಚರ್ಚೆಗಳು ಆಗ್ತಾ ಇದೆ. ಹೀಗೆ ಅಧಿಕಾರದ ಚಟಾಪಟಿ ಕೂಡ ಹಾಗೆ ಸಾಕಷ್ಟು ಚರ್ಚೆ ಆಗ್ತಿದೆ. ಇದೀಗ ಪ್ರಿಯಾಂಕ್ ಅವರೇ ಖರ್ಗೆ ಅವರು ಉಪಮುಖ್ಯಮಂತ್ರಿ ಸ್ಥಾನ ನೀಡುವ ಕುರಿತು ರಾಜ್ಯದಲ್ಲಿ ಕಾಂಗ್ರೆಸ್ನಲ್ಲಿ ಹೊಸ ಒಂದು ಸಂಚಲನವನ್ನೇ ಸೃಷ್ಟಿ ಸೃಷ್ಟಿಸಿದೆ. ನವೆಂಬರ್‌ನಲ್ಲಿ ಸರ್ಕಾರ ರಚನೆಯಾಗಿ ಒಂದು ಬರ್ತಿ ಎರಡೂವರೆ ವರ್ಷ ತುಂಬಿದೆ. ಆ ಒಂದು ಅಖಿಲಿತ ಒಪ್ಪಂದದಂತೆ Siddaramaiah ಕುರ್ಚಿ ಬಿಟ್ಟುಕೊಡ್ಬೇಕು, ಡಿ ಕೆ ಶಿವಕುಮಾರೇ ಸಿಎಂ ಆಗ್ಬೇಕು ಅಂತ ಕೆಲವು ಇವರ ಬಣದವರು, ಅವರು ಸಿಎಂ Siddaramaiah ನವರೇ ಮುಂದುವರಿಬೇಕು ಅಂತ Siddaramaiah ನ ಬಣದವರು. ಸೊ ಈ ಬಗ್ಗೆ ಯಾವುದೇ ಒಂದು ಹೈಕಮಾಂಡ್ ಮಟ್ಟದಲ್ಲಿ ಒಂದು ಯಾವುದೇ ಒಂದು ಕ್ಲಾರಿಫಿಕೇಶನ್ ಸಿಕ್ಕಿಲ್ಲ. ಇದು ಈಗ ಇಡೀ ಒಂದು ಕೈ ಪಾಳೆಯವನ್ನೇ ನಿದ್ದೆಗೆಡಿಸಿದೆ. ಒಂದು ನಿರ್ಧಾರ ತೆಗೆದುಕೊಳ್ಬೇಕಾದ ಹೈಕಮಾಂಡ್ ಮೌನ ವಹಿಸಿದೆ. ಎಲ್ಲರ ಎಲ್ಲರನ್ನೂ ಚಿಂತೆಗೀಡು ಮಾಡಿದೆ. ಯಾರು ಸಿಎಂ ಬದಲಾವಣೆ ಆಗ್ತಾರಾ? ಸೊ ಸಿಎಂ ಬದಲಾವಣೆ ಚರ್ಚೆ ಇನ್ನೂ ಜೀವಂತವಾಗಿ ಉಳ್ಕೊಂಡಿದೆ. ಈ ಸಂದೇಶ ಒಂದು ಎರಡೂ ಬಣಗಳಿಗೆ ರವಾನೆ ರವಾನಿಸಿದಂತಿದೆ ಅಂತ ಹೇಳಲಾಗ್ತಿದೆ. ಸೊ ಒಟ್ಟಾರೆ ಒಂದು ಈ ಅಧಿಕಾರದ ಜಟಾಪಟಿಯಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅನ್ನೋದನ್ನೇ ನೋಡ್ಬೇಕು. ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.